ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಹೊಸ ವಿಡಿಯೋ ತಂದೀನಿ, ಎಲ್ಲರೂ ನೋಡಲೇಬೇಕಾದ ವಿಡಿಯೋ. ಈ ವಿಡಿಯೋದಾಗ ಏನು ನೋಡಾಕ್ತಿಲ್ಲ ನೀವು, ಇದು ಮಷಿನ್, ಇದು ಕಬ್ಬು ಕಟಾವು ಮಾಡೋ ಯಂತ್ರ, sugarcane harvesting machine ಅಂತೂ ಕರೀತಾರೆ. ಈ ಮಷಿನ್ ಯೂಸ್ ಮಾಡೋದ್ರಿಂದ ಏನು ಪ್ರಯೋಜನ ಅಂದ್ರೆ, ಈಗ ಗ್ಯಾಂಗ ಇವಾಗ ಬರ್ತೀನಿ ಅವಾಗ ಬರ್ತೀನಿ ಅಂಥೇಳಿ ಹಂಗೆ ಒಂದು ತಿಂಗ್ಳುಗಟ್ಟಲೆ ಮಾಡ್ತಾರೆ. ಅವ್ರ ಸಂಬಂಧ ಕಾಯೋ ಮಟ್ಲೆ ನಮ್ಮ ಕಬ್ಬೆಲ್ಲ ಒಣಗಿ ಹೋಗಿರ್ತತೆ. ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂಥೇಳಿ ಬರೋಂಗೇ ಇಲ್ಲ. ಎಲ್ಲ ರೈತರದ್ದು ಇದೇ ಪರಿಸ್ಥಿತಿ ಆಗಿರ್ತೈತಿ. ಒಂದು ವರ್ಷ ಕಬ್ಬ ಬೆಳೆಸಿ ಅದನ್ನೆಲ್ಲ ಗೊಬ್ಬರ ನೀರು ಅದಕ್ಕೆಲ್ಲ ಹಾಕಿ ಬೆಳೆಸಿ ರೈತರ ಪರಿಸ್ಥಿತಿ ಭಾಳ ಗಂಭೀರ ಆಗಿರ್ತೈತೆ. ಮತ್ತು ಈ ಗ್ಯಾಂಗ್ದು ಒಂದು ಕಾಟ ಇರ್ತೈತೆ. ಈ ಮಷಿನ್ ಕಬ್ಬ ತೆಳಗೆ ಹಚ್ಚಿ ಕಟಿಂಗ್ ಮಾಡ್ತೈತೆ, ಬಡ್ಡಿಗೆ ಹಚ್ಚಿ ಎಲ್ಲ ಕಬ್ಬು ತೆಗಿತೈತೆ. ಅದು ದೊಡ್ಡ ಮಷಿನ್ ಇರ್ತೈತಲ್ಲ, ಆ ಮಷಿನ್ ಗತೆ ಏನು ವೇಸ್ಟೇಜ್ ಮಾಡೋಂಗಿಲ್ಲ. ಇದ್ರೊಳಗೆ ಫುಲ್ ಕಬ್ಬು ತೆಳಗಿಂದ ಮ್ಯಾಗಿನ ಮಟ್ಟ ಎಲ್ಲ ವಾಡಿ ಮಟ್ಟ ಕಬ್ಬು ಎಲ್ಲ ಕಟಾವು ಆಗುತ್ತೆ. ಬೆಸ್ಟ್ ಐತಿ ಈ ಮಷಿನ್ ಯೂಸ್ ಮಾಡ್ಬೋದು. ತೆಳಗೆ ಬಡ್ಡಿ ಹಚ್ಚಿ ಕಡಿಯೋದ್ರಿಂದ ಮಡ್ಡ ಕಡಿದು ನಾವು ಅವಶ್ಯಕತೆ ಇರೋಂಗಿಲ್ಲ. ಮತ್ತು ಎಲ್ಲ ರೌದಿ ಗಿವ್ದಿ ಎಲ್ಲ ಸುಲ್ತೈತು. ಫುಲ್ ಕಬ್ಬು ಫ್ಯಾಕ್ಟ್ರಿಗೆ ಹೋಗೋದ್ರಿಂದ ರೈತರಿಗೂ ಲಾಭ ಐತು, ಇದನ್ನ ಯಾರು ಓನರ್ ಮಾಡಿರ್ತಾರಲ್ಲ ಅವ್ರಿಗೆ ಲಾಭ ಆಯಿತು. ದಿವಸ ಒಂದು 50 ಟನ್ ಕಬ್ಬು ಕಳಿಸ್ಬೋದು. ಇದ್ರೊಳಗೆ ಏನೂ ವೇಸ್ಟೇಜ್ ಅನ್ನೋದೇ ಇಲ್ಲ. ಕೆಳಗಿಂದ ಮ್ಯಾಗಿನ ಮಟ್ಟ ಕಬ್ಬು ಕಟ್ಟಾಕತ್ತಲ್ಲ, ಆದ್ರೆ ಏನೂ ವೇಸ್ಟೇಜ್ ಆಗಂಗಿಲ್ಲ. ಫುಲ್ ಕಬ್ಬು ಫ್ಯಾಕ್ಟ್ರಿಗೆ ಹೋಗೋದ್ರಿಂದ ತೂಕ ಜಾಸ್ತಿ ಬರ್ತೈತು, ರೈತರಿಗೂ ಲಾಭ ಆಕತ್ತು, ಇತ್ತಾಗ ಓನರ್ಗೆ ಲಾಭ ಆಕತ್ತು, ಫ್ಯಾಕ್ಟ್ರಿ ಅವ್ರಿಗೆ ಲಾಭ ಆಕತ್ತು. ಈ ಮಷಿನ್ ಮಾಡಿದ್ರೆ ಒಂದು ಬಿಸ್ನೆಸ್ ಪರ್ಪಸ್ ಆಗಿ ಯೂಸ್ ಮಾಡ್ಬೋದು. ದಿವಸ ಒಂದು 50 ಟನ್ ಕಬ್ಬ ಕಳಿಸ್ಬೋದು ಫ್ಯಾಕ್ಟ್ರಿಗೆ. ಇದ್ರೊಳಗೆ 3 ಟ್ಯಾಕ್ಟ್ರಿ ಇದ್ರೆ ಆಯ್ತು. ಒಂದು ಟ್ಯಾಕ್ಟ್ರ್ ಹೊಸ ಟ್ಯಾಕ್ಟ್ರ್ ಇರಬೇಕು, 2 ಟ್ಯಾಕ್ಟ್ರ್ ಸೆಕೆಂಡ್ ಹ್ಯಾಂಡ್ ಇದ್ರೂ ನಡೀತೈತೆ. ಒಂದು ಟ್ಯಾಕ್ಟ್ರ ಈಗ 50 HP 55 HP ಇದ್ರೆ ಈ ಮಷಿನ್ ಅದಕ್ಕೆ ಅಟ್ಯಾಚ್ ಆಗುತ್ತೆ. ಆ ಮಷಿನ್ಲೇ ಕಟ್ ಮಾಡೋದು, ಮತ್ತು ಇನ್ನೊಂದು ಮಷಿನ್ಲೇ ಅದನ್ನ ಕಬ್ಬ ಲೋಡ್ ಮಾಡೋಕೆ ಲೋಡ್ರ್ ಇಡೋದು, ಅದಕ್ಕೂ ಲೋಡ್ ಮಾಡೋಕೆ ಲೋಡ್ರಲ್ಲೇ ಯೂಸ್ ಮಾಡಿ ಲೋಡ್ ಮಾಡೋದು. ಮೂರನೇದು ಒಂದು ಟ್ರಾನ್ಸ್ಪೋರ್ಟಿಗೆ ಕಬ್ಬ ಫ್ಯಾಕ್ಟ್ರಿಗೆ ಕಳಿಸ್ಬೇಕಾದ್ರೆ ಒಂದು ಟ್ಯಾಕ್ಟ್ರ್ ಬೇಕಲ್ಲ, ಅದನ್ನು ಟ್ಯಾಕ್ಟ್ರ್ ಯೂಸ್ ಮಾಡೋದು. ಒಟ್ಟು 3 ಟ್ಯಾಕ್ಟ್ರ್ ಇದ್ದರೆ ಇದೊಂದು ಮಷಿನ್ ಮೇಂಟೈನ್ ಮಾಡೋದು. ಈ ಗ್ಯಾಂಗ್ ಅವ್ರು ಓಡಿ ಹೋದರು ಇವ್ರು ಓಡಿ ಹೋದರು ಅನ್ಕೋತ ಕುಂದ್ರಂಗಿಲ್ಲ. ಇದು ಒಂದು ಮಷಿನ್ ಒಂದು ಸೀಸನ್ ಮಾಡಿ ಆರಾಮ್ ಮನೆ ಮುಂದೆ ತರ್ಸ್ಕೊಂಡು ನಿಲ್ಸ್ಬಿಡೋದು. ಹಂಗೆ ಮತ್ತು ಒಂದು ವರ್ಷದ ಆರಾಮ್ ಒಂದು 2000 ಟನ್ ಆದರೂ ನಿಮ್ಗೆ ಆರಾಮ್ ರಿಕವರಿ ಮಾಡಿ ಕೊಟ್ಟು ಹೋಕತ್ತು. ಗ್ಯಾಂಗ್ ಇರಂಗಿಲ್ಲ, ಮತ್ತು ಟ್ರಾನ್ಸ್ಪೋರ್ಟ್ದೆಲ್ಲ ನಿಮ್ಗೆ ಆದ್ರೆ ನಿಮಗೂ ಉಳಿತಾಯ ಆಗುತ್ತೆ.
ಈ ಮಷೀನ್ ಈಗ ರನ್ನಿಂಗ್ ಒಳಗೆ ಐತು ನೋಡ್ರಿ. ಇದನ್ನ ಬಿಸ್ನೆಸ್ ಮಾಡೋರು ಒಳ್ಳೇದು. ಈ ಗ್ಯಾಂಗ್ ಸಂಬಂಧ ಅಡ್ಡಾಡೋದಕ್ಕಿಂತ ಬದಲು ಇದೊಂದು ಮಿಷಿನ್ ಇಟ್ಟರೆ ವರ್ಷ ವರ್ಷ ಕಬ್ಬು ಕಟಾವು ಮಾಡ್ಬೋದು. ನಮ್ಮ ಎಷ್ಟು ಇರ್ತಾವೆ ನಮ್ಮ ಎಲ್ಲ ಕಬ್ಬು ಕಟಾವು ಮಾಡಿ ಉಳ್ಕಿದ್ದು ಮಂದಿ ಎಲ್ಲ ಕಟಾವು ಮಾಡ್ಬೋದು. ಒಂದು ಬಿಸ್ನೆಸ್ ರೀತಿಯಾಗಿ ಯೂಸ್ ಮಾಡ್ಬೋದು. ಯಾರಿಗಾರೆ ಏನರೇ ಮಷಿನ್ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿರಿ. 12 ಲಕ್ಷ ರೂಪಾಯಿ ಐತಿ ಇದ್ರದ್ದು ಕಾಸ್ಟ್. ಲೋಡರ ಮಷಿನ್ ಎರಡು ಕೂಡ್ಸೇ ಬರ್ತಾವೆ. ಚಲೋ ಐತು. ಆ ದೊಡ್ಡ ಮಷಿನ್ಕಿಂತ 1 ಕೋಟಿ ರೂಪಾಯಿ ಕೊಟ್ಟು ತೊಗೋದೇನ, ಇದನ್ನ ಸಣ್ಣ ಮಷಿನ್ಲೆ ಯೂಸ್ ಮಾಡ್ಕೊಂಡು ಆರಾಮ್ ಬಿಸ್ನೆಸ್ ಮಾಡ್ಕೋತ ಆರಾಮ್ ಇದ್ರೊಳಗೆ ರೊಕ್ಕನೂ ಗಳಿಸ್ಬೋದು, ಮಾಡ್ಬೋದು. ರೊಕ್ಕ ಏನು ನೀವು ಇದ್ರ ಮೇಲೆ ಗಳಿಸ್ಬೋದು ಆರಾಮ್ ಸೇರಿ. ಒಂದು 20, 30 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಆರಾಮ್ ಒಂದು 2-3 ವರ್ಷ ರಿಕವರಿ ಮಾಡ್ಕೋಬೋದು. ಯಾರೇ ಇಷ್ಟ ಇದ್ರೆ ತಗೋರಿ, ಕಾಂಟ್ಯಾಕ್ಟ್ ಮಾಡ್ಕೋರಿ. ನನಗೆ ಬೇಕಾದ್ರೆ ವಿಚಾರಿಸ್ರಿ, ನಾನು ವಿಚಾರಿಸಿ ಹೇಳ್ತೀನಿ. ಯಾರೇ ಯೂಸ್ ಮಾಡಿ ಬಿಸ್ನೆಸ್ ಆಗುತ್ತೆ. ಆರಾಮ್ ಸೇರಿ ಒಂದು 20-30 ಲಕ್ಷ ರೂಪಾಯಿ ದುಡಿಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್, ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದಾಗ ಭೇಟಿಯಾಗೋನು. ಬಾಯ್.